Hello, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಮೀಶೋದಲ್ಲಿ ಏನೋ ಒಂದು ಪರ್ಚೇಸ್ ಮಾಡಿದ್ದೀನಿ. ಸೊ ಆ ಪ್ರಾಡಕ್ಟ್ ಏನು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಸೊ ನೀವೇ ನೋಡ್ತಾ ಇರ್ಬೋದು, ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮೀಶೋದಲ್ಲಿ ತುಂಬ ಸಲ ನಾನು ಪರ್ಚೇಸ್ ಮಾಡಿದ್ದೀನಿ ಕೆಲವೊಂದು ಚಿಕ್ಕ ಚಿಕ್ಕ ಐಟಮ್ಸು. ಸೊ ಹಾಗಾಗಿ ಇದೂ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಇದು ಬಂದು ನಾವಿವಾಗ ಏನು ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸೊ ನಾವು ಮನಿ ಪ್ಲ್ಯಾಂಟನ್ನು ವಾಲ್ ವಾಲ್ ಹತ್ರ ನಾವು ಇಟ್ಟರೆ ಅದು ಮೇಲ್ಗಡೆ ಹೋಗುವಾಗ ನಾನು ಇದನ್ನು ಸ್ಟಿಕ್ ಮಾಡಿ ಇದರ ಒಳಗಡೆ ಅದನ್ನು ಹಾಕಿಬಿಟ್ಟು ಮೇಲ್ಗಡೆ ಅದನ್ನು ಗ್ರೋ ಆಗಕ್ಕೆ ಬಿಡ್ಬೋದು. ಸೊ ನಾನು ಇದು ನೋಡಿದ್ದೆ, ಅದಕ್ಕೋಸ್ಕರ ಇದನ್ನು ನಾನಿವಾಗ ಪರ್ಚೇಸ್ ಮಾಡಿಕೊಂಡೆ. ಎನಿವೇ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವೇ. ಈ ಥರ ವಾಲಿಗೆ ಗಮ್ ಇರುತ್ತೆ, ವಾಲಿಗೆ ಸ್ಟಿಕ್ ಮಾಡೋದು ಅಷ್ಟೇ. ಸೊ ತುಂಬ ಚೆನ್ನಾಗಿ ಕಲರ್ಫುಲ್ ಆಗಿದೆ. ಇದು ಬಂದು ಈ ಥರ ಏನಂತೀವಿ, ನಮ್ಮದು ಹ್ಯಾಂಡ್ ಇದೆ ಅಲ್ವಾ, ಸೊ ಈ ಥರ ತಮ್ಮ ನಾವು ಕೊಡ್ತೀವಲ್ಲ, ಸೊ ಅದೇ ಥರ ಇದೆ ಡಿಸೈನ್, ತುಂಬ ಚೆನ್ನಾಗಿದೆ. ಒಂದು ಪ್ಯಾಕಲ್ಲಿ ನಿಮಗೆ ಟೆನ್ ನಿಮಗೆ ಸಿಗುತ್ತೆ. ಸೊ ಬೇಕಿದ್ದರೆ ನಾನು ಲಿಂಕ್ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಇದ್ರ ಬಗ್ಗೆ ವೀಡಿಯೋ ಹಾಕ್ತೀನಿ, ಆವಾಗ ನಾನು ಲಿಂಕ್ ಹಾಕಿರ್ತೀನಿ. ಯಾರಿಗಾದರೂ ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಡೆಫಿನೆಟ್ಲಿ ನಾನು ನಿಮಗೆ ಲಿಂಕ್ ಸೆಂಡ್ ಮಾಡ್ತೀನಿ. ಸೊ ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಕೋಬೋದು. ಇದು ಜಸ್ಟ್ ನನಗೆ ಒನ್ ಟೆನ್ ರುಪೀಸ್ಗೆ ಅಷ್ಟೇ ಸಿಕ್ಕಿರೋದು. ಸೊ ಈ ನನ್ನ ಒಂದು ಶಾರ್ಟ್ ಚಿಕ್ಕ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್.